ಹಾಯ್ ಹಲೋ ನಮಸ್ಕಾರ ಫ್ರೆಂಡ್, ಎಲ್ಲರೂ ಹೆಂಗಿದ್ರ? ಎಲ್ಲರೂ ತುಂಬ ಚೆನ್ನಾಗಿ ಅನ್ಕೋತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತೇನಂದ್ರೆ ಫ್ರೆಂಡ್ಸ್, ನಾನು ಹುಬ್ಳಿ ಟು ಮಹಾರಾಷ್ಟ್ರ ಎಲ್ಲ ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಟೂರ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಿಮ್ಮನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಾರಿ ಫ್ರೆಂಡ್ಸ್, ಎಲ್ಲಿ ಹೊಂಟೇನೆ ಏನಿಲ್ಲ ಅಂತ ಡೀಟೇಲಾಗಿ ಹೇಳ್ತೀನಿ ನೋಡಿರಿ. ಹುಬ್ಳಿಯಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ಊಟ ಮಾಡ್ಕೊಂಡೆ. ಊಟ ಮಾಡ್ಕೊಂಡ ಕಡೆಗೆ ನಾನು ಮನೆಯಿಂದ ಬಂದಿದ್ದ ಎಂಟೂವರೆ ಒಂಬತ್ತು ಗಂಟೆಗೆ ಬಂದಿದ್ದೆ. ನಂದು ಟ್ರೈನ್ ಇರೋದು ರಾತ್ರಿ ಹನ್ನೆರಡು ಗಂಟೆಗೆ. ಅದಕ್ಕಾಗಿ ನೋಡ್ರಿ, ಈಗ ಊಟ ಎಲ್ಲ ಆಯ್ತು. ಸುಮಾರು ಒಂಬತ್ತುವರೆ ಆಗಿತ್ತು. ಇನ್ನೇನು ಹೋಗ್ಬಿಡೋಣ ಅಂತ ಪ್ಲಾಟ್ಫಾರ್ಮ್ ಕಡೆ ಹೋಗ್ತಾ ಇದ್ದೆ. ಇದು ರೈಲ್ವೆ ಸ್ಟೇಷನ್ ಬಂದ್ಬಿಟ್ಟು ಶ್ರೀ ಸಿದ್ಧಾರೂಢ ರೈಲ್ವೆ ಸ್ಟೇಷನ್, ವಿಶ್ವದ ಅತಿ ಉದ್ದವಾದಂಥ ರೈಲ್ವೆ ಸ್ಟೇಷನ್ ನಮ್ಮ ಹುಬ್ಳಿ ರೈಲ್ವೆ ಸ್ಟೇಷನ್. ಇದು ಬಂದ್ಬಿಟ್ಟು ಸಾವಿರದ ಐದುನೂರ ಏಳು ಮೀಟರಷ್ಟು ಉದ್ದ ಐತಿ, ಹತ್ತು ಮೀಟರಷ್ಟು ಅಗಲ ಐತಿ, ಸುಮಾರು ಒಂದೂವರೆ ಕಿಲೋಮೀಟರಷ್ಟು ಉದ್ದ ಇರುವಂಥ ರೈಲ್ವೆ ಸ್ಟೇಷನ್ ಅದು ನಮ್ಮ ಹುಬ್ಳಿದ. ಅದು ವರ್ಲ್ಡ್ ರೆಕಾರ್ಡ್ ಆಗ್ಬಿಟ್ಟೈತಿ. ನೋಡಿರಿ ಫ್ರೆಂಡ್ಸ್, ನಾನು ರೈಲ್ವೆ ಸ್ಟೇಷನ್ ರೈಲ್ವೆ ಹತ್ತಿದ್ದೆ, ಬಟ್ ರಾತ್ರಿ ನಿದ್ದೆ ಅಂದಿತ್ತಲ್ಲ, ಅದಕ್ಕೆ ಬ್ಲಾಗ್ ಮಾಡೋಕ್ಕಾಗಿಲ್ಲ. ಇಲ್ಲೇ ಒಟ್ಟಿಗೆ ಅಂತ ಒಂದು ಊರು ಐತೆ, ಮಾರ್ನಿಂಗ್ ಬಂದಾಗ ಅಲ್ಲೇ ಆಗಿತ್ತು. ಅಲ್ಲಿಂದ ಮತ್ತೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವಾಗ ನಾವು ಎಲ್ಲಿಂದ ಹೋಗ್ತಾ ಇದ್ದೀನಿ ಅಂದ್ರೆ ಹುಬ್ಳಿ ಟು ಕೊಪ್ಪರ್ಗಾಂವ್ ಹೋಗ್ತಾ ಇದ್ದೇನೆ ನಾನು. ಕೊಪ್ಪರ್ಗಾಂವ್ಗೆ ಟಿಕೆಟ್ ಬಂದ್ಬಿಟ್ಟು ಏಳ್ನೂರ ಐವತ್ತು ರೂಪಾಯಿ ಆಗಿತ್ತು. ಮುಂಚೆ ನಾನು ಟಿಕೆಟ್ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ನೀವು ಆನ್ಲೈನ್ನಾಗ ಒಂದು ತಿಂಗಳ ಮುಂಚೆ ಬುಕ್ ಮಾಡ್ಕೊರಿ. ಬುಕ್ ಮಾಡ್ಕೊಂಡು ಆರಾಮಾಗಿ ಟ್ರೈನಲ್ಲಿ ಹೋಗ್ರಿ. ಬಸ್ಸಲ್ಲಿ ಹೋದ್ರೆ ಚಾರ್ಜ್ ಭಾಳ ಆಕೈತಿ ಮತ್ತು ನಿಮ್ಗೆ ರೆಸ್ಟ್ ಅಷ್ಟೆಲ್ಲ ಸಿಗಂಗಿಲ್ಲ. ಟಾಯ್ಲೆಟ್ ಬಾತ್ರೂಮ್ ಅಂದ್ರೆ ಹೋಗೋಕೆ ಕಷ್ಟ ಆಕೈತೆ ಅಂತ ಹೇಳ್ತೇನೆ. ನೋಡಿರಿ, ಇವಾಗ ನಾವು ಇಲ್ಲಿಂದ ಕೊಪ್ಪರ್ಗಾಂವ್ ಕೊಪ್ಪರ್ಗಾಂವ್ ಇಳ್ಕೊಂಬಿಟ್ಟು ಸೀದಾ ನಾವು ಹೋಗ್ತಾ ಇರೋದು ನಾಸಿಕ್ಕಿಂದ ಮೂವತ್ತೈದು ಕಿಲೋಮೀಟ್ರ್ ಇರುವಂಥ ತ್ರಿಂಬಕೇಶ್ವರ. ತ್ರಿಂಬಕೇಶ್ವರ ಅಂದ್ರೆ ನಮ್ಮ ದೇಶದಲ್ಲಿ ಇರುವಂಥ ಪ್ರಮುಖವಾಗಿರುವಂಥ ಜ್ಯೋತಿರ್ಲಿಂಗ, ಹನ್ನೆರಡು ಜ್ಯೋತಿರ್ಲಿಂಗ. ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಪ್ರಮುಖವಾಗಿರೋದು ಎಲ್ಲಿ ಹೇಳ್ರಿ, ತ್ರಿಂಬಕೇಶ್ವರದಾಗಿರೋದು. ಅದಕ್ಕಾಗಿ ಅದ್ರ ದರ್ಶನ ನಿಮ್ಗೆ ಮಾಡ್ಸಕ್ಕಂತ ಕರ್ಕೊಂಡು ಹೋಗ್ತಾ ಇದ್ದೇನೆ. ಬರ್ರಿ ಫ್ರೆಂಡ್ಸ, ಹೋಗೋಣಂತ. ಇನ್ನೇನು ನೋಡ್ರಿ, ಇದು ಸೋಲಾಪುರ ಬಂತಿಲ್ಲೇ, ಸೋಲಾಪುರ ಬಸ್ ಸ್ಟ್ಯಾಂಡ್ ಇದೆ. ಸೋಲಾಪುರ ಬಂದ ಕೂಡಲೇ ಸೋಲಾಪುರ ದಾಟಿ ಮುಂದೆ ಹೋದರೆ ಕೊಪ್ಪರ್ಗಾಂವ್ ಬರ್ತೈತಿ ನಮ್ದು. ಭಾಳ ಚೆನ್ನಾಗೈತಿ, ಟ್ರೈನಲ್ಲಿ ಹೋಗೋ ಮಜಾನೇ ಬೇರೆ. ಅದಕ್ಕಾಗಿ ನೋಡಿರಿ, ನೀವು ಯಾರು ಹೋಗೋರಿದ್ರೆ ಹೋಗ್ರಿ, ಒಂದು ಎರಡು ಮೂರು ಜನ ಸೇರ್ಕೊಂಡು ಹೋಗ್ರಿ. ನಾನು ಇಲ್ಲಿಂದ ಶಿರ್ಡಿಗೆ ಆಮೇಲೆ ನಾಸಿಕ್ಕೆಲ್ಲ ತೋರಿಸ್ತೀನಿ ನಿಮ್ಗೆ. ಭಾಳ ತಿರುಗಾಡೋದೆಲ್ಲ ಐತೆ ನಂದು. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಈ ವಿಡಿಯೋನ ತೋರ್ಸೋಣ ಅಂತೇಳಿ ಮಾಡ್ತಾ ಇರೋದೆ. ಮತ್ತು ಊಟದ ಸ್ವಲ್ಪ ಪ್ರಾಬ್ಲಮ್ ಆಕೈತಿ, ಯಾಕಂದ್ರೆ ಅಲ್ಲಿ ಅವರು ವಡಾಪಾವು ಅದು ಇದು ಅಂತ ತಿಂತಾರೆ, ನಮಗೆಲ್ಲ ಅದು ಸೆಟ್ ಆಗಲ್ಲ. ನೋಡಿರಿ, ಕೊಪ್ಪರ್ಗಾಂವ್ ಬಂದೇ ಬಿಡುತ್ತೆ. ಅದಕ್ಕಾಗಿ ಒಂದು ಸ್ವಲ್ಪ ರೊಟ್ಟಿ ಪಲ್ಯ ಎಲ್ಲ ಕಟ್ಕೊಂಡು ಹೋದ್ರೆ ನೀವು ಒಂದು ದಿವಸ ಯೂಸ್ ಮಾಡ್ಕೋಬೋದು, ಮತ್ತು ಅದನ್ನ ತಿನ್ನಕ್ಕೆ ಹೋಗ್ಬಾರ್ದು, ಹೊಟ್ಟೆ ಹಾಳಾಕೈತಿ. ನೋಡಿರಿ, ಕೊಪ್ಪರ್ಗಾಂವ್ ರೈಲ್ವೆ ಸ್ಟೇಷನ್ ಬಂದೇ ಬಿಡುತ್ತೆ. ಇಲ್ಲಿ ಇಳ್ಕೊಂಡ್ವಿ ನಾವು. ಇಲ್ಲಿ ಬರೋಷ್ಟಿಗೆ ಅಂದ್ರೆ ಫ್ರೆಂಡ್ಸ್ ಸುಮಾರು ಹನ್ನೆರಡುವರೆ ಆಗಿತ್ತು. ಹನ್ನೆರಡುವರೆ ಆಗಿತ್ತು. ಹೊಟ್ಟೆ ಹಸುವಾಗಿತ್ತಲ್ಲ, ಹೋಟೆಲೆಲ್ಲ ನೋಡಿದ್ವಿ, ಯಾವ ಹೋಟೆಲು ಚೆನ್ನಾಗಿದ್ದಿಲ್ಲ, ಎಲ್ಲ ವಡಾಪಾವ್ ವಡಾಪಾವ್ ಅಂತ ಇದ್ರೆ. ಕಡೆಗೆ ಒಂದು ಹೋಟೆಲ್ ಸಿಕ್ತು ನಮ್ಗೆ. ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಮುಂದೆ ಹೋದ್ರೆ ಲೆಫ್ಟ್ ಸೈಡ್ ಒಂದು ಹೋಟೆಲ್ ಐತಿ, ಅವ ಅಂಕಲ್ದ. ನೋಡ್ರಿ, ಪಾಪ ಭಾಳ ಒಳ್ಳೆ ಅಂಕಲ್. ನಮಗೆಲ್ಲ ನೀಟಾಗಿ ಮಾತಾಡಿಸಿ ಒಳ್ಳೆ ಊಟ ಕೊಟ್ರು ಅವ್ರು, ಮೀಲ್ಸ್ ಕೊಟ್ರು. ನೋಡ್ರಿ, ರೈಸ್ ಸ್ವಲ್ಪ ಕಡಿಮೆ ಇತ್ತು, ಬಟ್ ಎರಡು ಚಪಾತಿ ಒಳ್ಳೆ ನಾಲ್ಕು ಥರ ಪಲ್ಯ ಎಲ್ಲ ಕೊಟ್ಟಿದ್ರೆ ಸಖತ್ತಾಗಿತ್ತು ಫ್ರೆಂಡ್ಸ್. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬಸ್ ಸ್ಟಾಪ್ ಹೋಗ್ಬೇಕಾಗಿತ್ತು. ಅವಾಗ ಅವ್ರ ಅಂಕಲ್ ಏನಂದ್ರೆ, ಎಲ್ಲಿಂದ ಬಂದ್ರಿ ಏನೋ ಎಲ್ಲ ವಿಚಾರಿಸಿದ್ರಲ್ಲ. ನಾವು ಹೇಳಿದ್ದು ಕರ್ನಾಟಕದಿಂದ ಬಂದೆ ಅಂದ್ಕೂಡ್ಲೆ ಅವ್ರೇನಂದ್ರೆ, ಹೌದಾ, ದೇವಸ್ಥಾನ ದರ್ಶನ ಮಾಡಕ್ಕೆ ಬಂದಿರಾ ಅಂತ ಕೇಳಿದ್ರೆ, ಹೌದು ಅಂದ್ಕೂಡ್ಲೆ ಕಡೆಗೆ ನಿಮ್ಗೇನು ಗೊತ್ತಾಗಲಿಲ್ಲ ಅಂದ್ರೆ ನನಗೆ ಕಾಲ್ ಮಾಡಿರಿ ಅಂತೇಳಿ ಅವ್ರ ನಂಬರೆಲ್ಲ ಕೊಟ್ಟರು, ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಟ್ಟರು ಪಾಪ. ನಿಮ್ಗೆ ಏನೋ ಪ್ರಾಬ್ಲಮ್ ಇದ್ದರೆ ನಂಗೆ ಕಾಲ್ ಮಾಡಿರಿ ಅಂತ ಹೇಳಿದ್ರು. ನೋಡಿರಿ ಇದು ಅಂಕಲ್. ಹೋಟೆಲ್ ಒಳಗೆ ಹೋದ್ರೆ ಒಳ್ಳೆ ಊಟ ಸಿಗ್ತೈತೆ ನಿಮ್ಗೆ, ಅಲ್ಲಿ ಊಟ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಕಡೆಗೆ ಅಲ್ಲಿ ಊಟ ಮಾಡ್ಕೊಂಡು ಅಂಕಲಿಗೆ ಆಯ್ತು ರೀ ನಾವು ಹೋಗ್ಬರ್ತೀವಿ, ಏನಾರ ಪ್ರಾಬ್ಲಮ್ ಇದ್ರೆ ಕಾಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡುವಂಥ ಸಮಯ ಆಗಿದೆ. ನೋಡ್ರಿ ಇದೇ ಹೋಟೆಲ್ ಅಂಕಲ್ದ, ಹೊರಗಡೆಯಿಂದ ನಿಮ್ಗೆ ತೋರಿಸ್ತೇನೆ. ಈ ಕಡೆ ಮುಂದೆ ಹಿಂಗೆ ಬಂದ್ರೆ ಬಸ್ ಸ್ಟ್ಯಾಂಡ್ ಬರ್ತೈತಿ. ಈಗ ಬಸ್ ಸ್ಟ್ಯಾಂಡ್ ಕಡೆ ಬರ್ತಾ ಇದೀವಿ ನಾವು. ಇದೇ ಕೊಪ್ಪರ್ಗಾಂವ್ ಬಸ್ ಸ್ಟ್ಯಾಂಡ್. ಕೇಳಿದ್ವಿ ಬಸ್ ಅವ್ರು ಏನಂದ್ರೆ ಜಸ್ಟ್ ಈಗ ಹೋಯ್ತೆ, ಆ ನೆಕ್ಸ್ಟ್ ಬಸ್ ನಿಮ್ಗೆ ನಾಲ್ಕು ಗಂಟೆಗೆ ಐತೆ ಅಂದ್ರೆ ನಾಲ್ಕು ಗಂಟೆ ಮಟ್ಟ ನಾವು ವೇಟ್ ಮಾಡೋಕ್ಕಾಗಲ್ಲ ಅಂತೇಳಿ ಒಂದು ಗಾಡಿ ಕೇಳಿದ್ವಿ. ಗಾಡಿಗೆ ಸುಮಾರು ದುಡ್ಡು ಹೇಳಿದ್ರು ಅವ್ರೆ, ಮೂರು ಸಾವಿರ ಅಂದ್ರೆ ಬೇಡಪ್ಪ ಇರಲಿ ಅಂಥೇಳಿ ಕಾದ್ಬಿಟ್ಟು ಬಸ್ಸು ಬಂತು ನೋಡ್ರಿ. ಅಲ್ಲಿ ಏನಂದ್ರೆ ಫ್ರೆಂಡ್ಸ್, ಹೆಣ್ಮಕ್ಳಿಗೆಲ್ಲ ಹಾಫ್ ರೇಟ್, ಗಂಡು ಮಕ್ಳಿಗೆ ಫುಲ್ ರೇಟ್. ನಮ್ಮ ಕರ್ನಾಟಕದಾಗೆಲ್ಲ ಫುಲ್ ಐತಿ ಲೇಡೀಸ್ಗೆ, ಅಲ್ಲಿ ಹಾಫ್ ಐತಿ. ಬಟ್ ಆಯ್ತು ಅಂತೇಳಿ ಅಲ್ಲಿಂದ ಟಿಕೆಟ್ ತೊಗೊಂಡು ಹೋದ್ವಿ. ನಾಸಿಕ್ ಬಸ್ ಸ್ಟ್ಯಾಂಡ್ ನಿಮ್ಗೆ ತೋರಿಸಿಲ್ಲ ನಾನು, ಸ್ವಲ್ಪ ಮಳೆ ಬರ್ತಾ ಇತ್ತು, ಅದಕ್ಕಾಗಿ ಬಸ್ ಒಳಗೆ ಕುತ್ಕೊಂಡು ಇದು ನಾಸಿಕ್ ಬಸ್ ಸ್ಟ್ಯಾಂಡ್ ನಾಳೆ ನಿಮ್ಗೆ ಮಾರ್ನಿಂಗ್ ನೆಕ್ಸ್ಟ್ ಬಂದಾಗ ತೋರಿಸ್ತೇನೆ ಅಂತ. ಇಲ್ಲಿಂದ ನಾವು ಏನು ಮಾಡಿದ್ವಿ, ಸೀದಾ ತ್ರಿಂಬಕೇಶ್ವರ ಹೋದ್ವಿ. ಇದು ತ್ರಿಂಬಕೇಶ್ವರ ಬಸ್ ನಾಸಿಕಿಂದ ಡೈರೆಕ್ಟ್ ಹೋಗ್ತೈತಿ ನೋಡ್ರಿ. ಈಗ ನಾವು ಎಲ್ಲಿಗೆ ಬಂದೀಗ, ನಾಸಿಕ್ ಬಸ್ ಸ್ಟ್ಯಾಂಡ್ ದಾಟಿ ಜರ್ನಿ ಮಾಡ್ಕೊಂಡು ಈಗ ಬಂದಿದ್ದು ನಾನು ತ್ರಿಂಬಕೇಶ್ವರ. ಇದೇ ತ್ರಿಂಬಕೇಶ್ವರ. ಇಲ್ಲಿಗೆ ಬಂದಾಗ ಸುಮಾರು ಹನ್ನೊಂದುವರೆ ಆಗಕ್ಕೆ ಬಂದಿತ್ತು ಟೈಮ್. ಬಸ್ ಎಲ್ಲ ಲೇಟ್ ಮಾಡ್ಕೊಂಡು ಬರೋಷ್ಟಿಗೆ ಹನ್ನೊಂದುವರೆ ಆಗಿತ್ತು. ಕಡೆಗೆ ರೂಮಲ್ಲಿ ಹೋಗಿ ರೆಸ್ಟ್ ಮಾಡ್ಕೊಂಡು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ಇವಾಗ ನಾವು ಹೋಗ್ತಾ ಇದ್ದೇವೆ ಜ್ಯೋತಿರ್ಲಿಂಗ ದರ್ಶನ ಮಾಡೋಕೆ. ನೋಡ್ರಿ ಇದೇ ದೇವಸ್ಥಾನ. ಇಲ್ಲಿಗೆ ಬರ್ಬೇಕಂದ್ರೆ ಪಾಳೆ ಹಚ್ಕೊಂಬರ್ಬೇಕು ಸುಮಾರು ದೂರಿಂದ. ಪಾಳೆ ಈಗ ಎಲ್ಲರೂ ಪಾಳೆ ಹಚ್ಚಕ್ಕೆ ಹೋಗ್ತಿದ್ರ, ನಾವು ಹೋಗ್ತಾ ಇದ್ದೀವಿ. ಸುಮಾರು ಬೆಳಗ್ಗೆ ಅಲ್ಲಿ ಹೋಗೋ ತನಕ ಅಂದ್ರೆ ನಾಲ್ಕು ಗಂಟೆ ಆಗಿತ್ತು. ನಾಲ್ಕು ಗಂಟೆ ಆದರೂ ಪರವಾಗಿಲ್ಲ, ಸ್ಪೆಷಲ್ ಬೇಕಂತ ಒಬ್ರು ಬಂದು ಕೇಳಿದ್ರೆ ಮುನ್ನೂರು ರೂಪಾಯಿ ಆಕೈತಿ, ಒಂಬೈನೂರು ರೂಪಾಯಿ ಸಾವಿರ ರೂಪಾಯಿ ಎಲ್ಲ ಹಿಂಗೆ ಕೊಡ್ರಿ ನಿಮ್ಗೆ ಕಳಿಸ್ತೇವೆ ಅಂದ್ರೆ ನಾವು ಬೇಡ ಅಂತ ಹೇಳಿಬಿಟ್ಟು ಕಡೆಗೆ ಅವರು ತೊಗೊಂಡು ಓಡೋಗ್ಬಿಡ್ತಾರೆ ಅಂತ ಹೇಳಿದ್ರು ಒಬ್ಬರಲ್ಲೇ, ಕೊಡಬೇಡ್ರಿ ಅಂತೇಳಿ. ಏನೋ ಪ್ರೂಫ್ ಇರಲ್ಲ, ನಂಬರ್ ಅಷ್ಟು ಕೊಡ್ತಾರೆ, ಕೊಡಬೇಡ್ರಿ ಅಂತೇಳಿ. ಆಯ್ತು ಅಂತೇಳಿ ನಾವು ಲೈನಿಂದ ತೊಗೊಂಡು ನೋಡ್ರಿ. ಸುಮಾರು ನಾಲ್ಕು ಇಪ್ಪತ್ತಾಗಿತ್ತು. ಇಲ್ಲಿ ನಾವು ನಿಂತಾಗ ಎಷ್ಟು ಕತ್ಲೈತೆ ನೋಡ್ರಿ. ಸುಮಾರು ಜನ ಇದ್ರು, ಇನ್ನೂ ಜನ ಬರ್ತಾಯಿದ್ರು ನೋಡ್ರಿ. ಇಲ್ಲಿಗೆ ಬರೋಷ್ಟೇ ಅಂದ್ರೆ ಆರು ಗಂಟೆ ಆಗಿತ್ತು ಇಲ್ಲಿ ಬರೋಷ್ಟಿಗೆ ಅಂದ್ರೆ. ಮತ್ತು ದೇವ್ರು ಅಷ್ಟು ಈಜಿಯಾಗಿ ಸಿಗಲ್ಲಲ್ಲ, ದೇವ್ರು ನಾವು ನೋಡ್ಬೇಕಂದ್ರೆ ಸ್ವಲ್ಪ ಕಷ್ಟಪಡ್ಬೇಕು. ಅದಕ್ಕೋಸ್ಕರ ನೋಡ್ರಿ ಇನ್ನೂ ಲೈನ್ ಅಷ್ಟು ದೂರ ಐತೆ. ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗಿ ಮುಟ್ಟುವಷ್ಟಿಗೆ ಅಂದ್ರೆ ಒಂಬತ್ತು ಗಂಟೆ ಆಗಿತ್ತು ಫ್ರೆಂಡ್ಸ್. ಆದ್ರೆ ದೇವ್ರಿಗೋಸ್ಕರ ನಾವು ಅಲ್ಲಿ ಹಾಡು ಭಜನೆ ಹೇಳ್ತಾನೆ ಇರ್ತಾರೆ, ಅದನ್ನೆಲ್ಲ ಕೇಳ್ಕೊಂಡು ಹೋಗೋದೈತಲ್ಲ, ಭಾಳ ಮಜಾ ಬರ್ತೈತಿ. ನಾವು ಏನೂ ತಿಂದಿದ್ದಿಲ್ಲ, ಬೆಳಗಡೆ ಸ್ನಾನ ಮಾಡ್ಕೊಂಬಿಟ್ಟೆ ಎಲ್ಲ ಸ್ವಲ್ಪ ದೇವರಿಗೆಲ್ಲ ಪೂಜೆದೆಲ್ಲ ಸಾಮಾನು ತೊಗೊಂಡು ಲೈನಲ್ಲಿ ನಿಂತಿದ್ದಷ್ಟೇ. ಅಲ್ಲಿ ಚಹಾ ಮಾರ್ತಾರ, ಚಹಾ ಬೇಕಂದ್ರೆ ನೀವು ಕುಡಿಬೋದು ನೋಡ್ರಿ. ಚಹಾ ಮತ್ತು ಕುಡಿಬೋದು, ಏನು ತೊಂದರೆ ಇಲ್ಲ. ನೋಡಿ ಎಷ್ಟು ಸುಮಾರು ಜನ ಅದಾರ, ಇನ್ನೂ ಸುಮಾರಷ್ಟು ದೂರ ಇದ್ವಿ ನಾವು. ನಂದು ನೆಕ್ಸ್ಟ್ ಇದನ್ನೆಲ್ಲ ತೋರಿಸ್ಕೊಂಬಿಟ್ಟು ನಿಮ್ಗೆ ನಾಸಿಕ್ ತೋರಿಸ್ಬೇಕಂತ ಮಾಡೀನಿ. ನಾಸಿಕಿಂದ ನಾನು ಇದಕ್ಕೆ ಶಿರ್ಡಿ ಹೋಗವ ಸಾಯಿಬಾಬಾ. ಪ್ರತಿಯೊಂದು ವಿಡಿಯೋನು ನಿಮ್ಗೆಲ್ಲರಿಗೆ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್.
ಎಲ್ಲರೂ ನೋಡ್ರಿ ಹೆಂಗೈತೆ ಅಂತ. ಓಕೆ ನೋಡ್ರಿ, ಹೋಗ್ತಾ ಇದ್ದೇವೆ. ಇನ್ನೂ ಲೈನ್ ಅಲ್ಲಿಗೆ ಐತೆ, ಅಲ್ಲೇ ಇರೋದು ದೇವ್ರದ. ಮತ್ತು ಇನ್ನೊಂದೇನಂದ್ರೆ ಇಲ್ಲೇ ಫೋಟೋ ಹೊಡ್ಯಾಕ ಆಮೇಲೆ ವಿಡಿಯೋ ಮಾಡಕ್ಕೆ ಏನು ಕೊಡೋಂಗಿಲ್ಲ ಒಳಗಡೆ. ಏನಿದ್ರು ಹೊರಗಡೆಯಿಂದನೇ ಮಾಡ್ಬೇಕು ನಾವು. ಅದಕ್ಕಾಗಿ ಒಳಗಡೆದ ದೇವ್ರದ್ದು ಏನೂ ತೋರ್ಸೋಕ್ಕಾಗಿಲ್ಲ. ಮಹಾರಾಷ್ಟ್ರದಾಗ ಪ್ರತಿಯೊಂದು ದೇವಸ್ಥಾನದಾಗೂ ಅಷ್ಟೇ, ಯಾರ್ದು ಯಾವುದು ಒಳಗೆ ಫೋಟೋ ಹೊಡ್ಯಾಕ ಕೊಡಲ್ಲ ಅವರು, ಹೊರಗಡೆಯಿಂದನೇ. ನೋಡ್ರಿ, ಇದೇ ಹೂವು ಹೂವು ಪೂಜೆ ಮಾಡೋದೆಲ್ಲ ನೂರು ಐವತ್ತು ರೂಪಾಯಿ ಅಂತಾರೆ ಅವರು. ಒಂದೊಂದಕ್ಕೆ ಒಂದೊಂದು ರೇಟ್ ಇರ್ತೈತಿ. ತೊಗೊಂಡು ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಬೇಕು ನಾವು. ನೋಡಿ ಫ್ರೆಂಡ್ಸ್, ಇಲ್ಲೇ ಒಳಗೆ ಹೋಗ್ತಾ ಇದ್ದೀವಿ ಲೈನ್ ನಾವು. ಈ ದೇವಸ್ಥಾನ ಮುಂದ್ಗಡೆನೇ ಒಂದು ದೊಡ್ಡ ಬೆಟ್ಟ ಐತಿ. ಆ ಬೆಟ್ಟದ ಹೆಸರು ಬ್ರಹ್ಮಗಿರಿ ಬೆಟ್ಟ ಅಂತ ಹೇಳ್ತಾರ. ಈ ಊರ ಹೆಸರು ಬಂದ್ಬಿಟ್ಟು ತ್ರಿಂಬಕ್ ಅಂತೇಳಿ. ಇಲ್ಲಿ ಗೋದಾವರಿ ನದಿ ಕೂಡ ಉಗಮಿಸ್ತೈತೆ. ಆ ಬೆಟ್ಟದಿಂದ, ಬ್ರಹ್ಮಗಿರಿ ಬೆಟ್ಟದಿಂದ ನೀರು ಬರ್ತೈತೆ. ಅದು ಎಲ್ಲಿ ಬರ್ತೈತಿ, ಏನು ಬರ್ತೈತಿ ಎಲ್ಲ ಡೀಟೇಲ್ ನಿಮಗೆ ಆಮೇಲೆ ತೋರಿಸ್ತೇನೆ. ಮತ್ತೇನಂದ್ರೆ ಈ ಜ್ಯೋತಿರ್ಲಿಂಗಗಳಿಗೆ ಇದು ಇಲ್ಲ, ಏನಂದ್ರೆ ಉಗಮ ಸ್ನಾನ. ಅಂದ್ರೆ ದೇವರು ಗಂಗೆ ತಾನಾಗ್ಲೇನ ಭೂಮಿಯಿಂದ ಬಂದುಬಿಟ್ಟು ಆ ಶಿವನ ಮೇಲೆ, ಅದು ಲಿಂಗದ ಮೇಲೆ ಬೀಳ್ತೈತೆ. ಇಲ್ಲೇ ಬೇರೆ ದೇವಸ್ಥಾನ ಥರ ಮೇಲ್ಗಡೆ ಒಂದು ಇದು ಇಟ್ಟಿರ್ತಾರೆ ನೀರು ಬೀಳಕ್ಕೆ, ಆ ಥರ ಏನೂ ಇಲ್ಲ ಇಲ್ಲೇ. ಅದೇ ಇಲ್ಲೇ ಸ್ಪೆಷಾಲಿಟಿ ಅಂತ ಹೇಳಿದ್ರೆ. ಇವೆಲ್ಲ ಏನಂದ್ರೆ ತಪಸ್ ಮಾಡಿದಂಥ ಜಾಗಗಳಿವು. ಫಸ್ಟ್ನೇದು ಇವು ಹನ್ನೆರಡು ಜ್ಯೋತಿರ್ಲಿಂಗ ನೋಡಿದ್ರೆ ಏನಪ್ಪ ಅಂದ್ರೆ ನಾವು ಯಾವ ಜನ್ಮದಾಗೂ ಎಷ್ಟು ಪಾಪ ಮಾಡಿದ್ರೂ ಹೋದ ಜನ್ಮದಲ್ಲೇ ಅದೆಲ್ಲಾನು ದೇವ್ರು ಕ್ಷಮಾಪಣೆ ಮಾಡ್ತಾನಂತ ಅರ್ಥ. ಅದಕ್ಕಾಗಿ ಹನ್ನೆರಡು ಜ್ಯೋತಿರ್ಲಿಂಗಗಳದಾವೆ ನಮ್ಮ ದೇಶದಲ್ಲಿ. ಆ ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ನಾನು ಇವಾಗ ನಿಮ್ಗೊಂದು ಎರಡು ಮೂರರ ಜ್ಯೋತಿರ್ಲಿಂಗ ತೋರಿಸ್ತೇನೆ. ನನಗೂ ಒಂದು ಆಸೆ ಐತೆ, ಮುಂದಿನ ದಿನಗಳಲ್ಲಿ ಆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಹೋಗಿ ದರ್ಶನ ಮಾಡ್ಬೇಕನ್ನೋ ಆಸೆ ಐತೆ. ನೋಡಿ ಫ್ರೆಂಡ್ಸ್, ಇದೇ ಫಸ್ಟ್ ದ್ವಾರಕ ಬಾಗಿಲ. ಒಳಗಡೆ ಹೋದ ಕೂಡಲೇ ಎಲ್ಲ ಚೆನ್ನಾಗೈತೆ. ಬಟ್ ದೇವಸ್ಥಾನ ನೋಡೋಕೆ ಮಾತ್ರ ಕೊಡಲಿಲ್ಲ ಅವರು, ಬೈದ್ರು ನನ್ನ ಕ್ಯಾಮ್ರಾ ಆಫ್ ಮಾಡಿಸಿದ್ರೆ. ನೋಡಿ, ಇವಾಗ ದರ್ಶನ ಮಾಡ್ಕೊಂಡೆಲ್ಲ ಹೊರಗಡೆ ಬಂದ್ವಿ. ಹೊರಗಡೆ ಬಂದಿಂದ ದೇವಸ್ಥಾನ ನಿಮ್ಗೆ ತೋರಿಸ್ತೇನೆ ನೋಡ್ರಿ ಫ್ರೆಂಡ್ಸ್. ಎಷ್ಟು ಅದ್ಭುತವಾಗಿ ಕಟ್ಟ್ಯಾರ ಅಂದರೆ ದೇವಸ್ಥಾನನ ಅಷ್ಟೊಂದು ಅದ್ಭುತವಾಗಿ ಚೆನ್ನಾಗಿ ಕಟ್ಟ್ಯಾರ. ತುಂಬ ಚೆನ್ನಾಗೈತೆ, ಯಾರು ಮಿಸ್ ಮಾಡ್ಕೋಬೇಡ್ರಿ, ಹೋಗ್ರಿ ನೋಡ್ರಿ ಒಂದ್ಸರಿ ಅಂತ ಹೇಳ್ತೇನೆ. ನೋಡಿ ಫ್ರೆಂಡ್ಸ್, ಸಖತ್ತಾಗೈತೆ. ಬೆಳಗ್ಗೆ ಮಾರ್ನಿಂಗ್ ಇಲ್ಲಿ ಬಂದಾಗ ನಮ್ಗೆ ಒಂಬತ್ತುವರೆ ದರ್ಶನ ಮಾಡ್ಕೊಂಡು ಆಚೆ ಬಂದಾಗ ಒಂಬತ್ತುವರೆ ಆಗಿತ್ತು. ನೋಡಿ ಫ್ರೆಂಡ್ಸ್, ಭಾಳ ಚೆನ್ನಾಗಿ ನೀಟಾಗಿ ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡ್ಯಾರ, ತುಂಬ ಚೆನ್ನಾಗೈತಿ, ಹೋಗ್ಬೋದು. ಈಗ ನಾನು ಎಲ್ಲ ದರ್ಶನ ಆಯ್ತಲ್ಲ, ಇಲ್ಲಿಂದ ಹೊರಗಡೆ ಹೋಗ್ತಾ ಇದ್ದೀನಿ. ಹೊರಗಡೆ ಹೋಗ್ಬಿಟ್ಟು ನಿಮ್ಗೆ ಅಲ್ಲೊಂದು ಕೊಳ ಐತಿ, ಅಲ್ಲೇ ಎಲ್ಲರೂ ಸ್ನಾನ ಮಾಡ್ಕೋತಾರ, ಅದು ನಿಮಗೆಲ್ಲ ತೋರಿಸ್ತೇನೆ ಈಗ. ಮತ್ತು ಯಾರಾರ ಮನೆಗೆ ತೀರ್ಥ ಬೇಕಂದ್ರೆ ತೀರ್ಥನೂ ಅಲ್ಲಿಂದನ ತೊಗೋಬೋದು. ನಾನು ಕೂಡ ತೀರ್ಥ ತೊಗೊಂಡೆ, ಯಾಕಂದ್ರೆ ಭಾಳ ಜನಕ್ಕೆಲ್ಲ ಕೊಡೋದಿತ್ತು, ಅದಕ್ಕಾಗಿ ತೀರ್ಥನ ತೊಗೋಬೇಕಾಗಿತ್ತು, ತೊಗೊಂಡೆ. ಬರ್ರಿ ಅಲ್ಲಿ ಹೋಗೋಣ ಈಗ. ಹೋಗ್ಬಿಟ್ಟು ಅದನ್ನೆಲ್ಲ ನೋಡ್ಕೊಂಬಿಟ್ಟು ಆಮೇಲೆ ಅಲ್ಲಿಂದ ರೂಮಿಗೆ ಕರ್ಕೊಂಡು ಹೋಗ್ತೇನೆ. ನಿಮ್ಮ ರೂಮ್ ಯಾವ ಥರ ಇತ್ತು ಏನು ಅಂತ ಎಲ್ಲ ಡೀಟೇಲಾಗಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಅದ್ಭುತವಾದಂಥ ದೇವಸ್ಥಾನ ಅಂದ್ರೆ ಜ್ಯೋತಿರ್ಲಿಂಗ, ಮೂರು ಜ್ಯೋತಿರ್ಲಿಂಗ ತೋರಿಸ್ತೇನೆ ನಿಮ್ಗೆ. ಇನ್ನು ಬಾಕಿ ನನಗೆ ಇನ್ನೂ ಒಂಬತ್ತು ಜ್ಯೋತಿರ್ಲಿಂಗ ಉಳ್ತೈತಿ, ಅಲ್ಲಿ ಹೋಗ್ತೇನೆ. ಇವಾಗ ಅಂತಲ್ಲ, ಮುಂದಿನ ದಿನಗಳಾದರೂ ಹೋಗ್ಬಿಟ್ಟು ಆ ದರ್ಶನವನ್ನು ಮಾಡ್ತೀನಿ. ಅದಕ್ಕೋಸ್ಕರ ಬನ್ನಿ ಫ್ರೆಂಡ್ಸ್, ಈಗ ಹೋಗೋಣ. ನೋಡ್ರಿ, ಎಲ್ಲರೂ ಅದೇ ಹರಕೆ ಕಟ್ಕೋಬೋದು, ತೊಂದರೆ ಇಲ್ಲ. ನೋಡ್ರಿ ಹೊರಗಡೆಯಿಂದ ಎಷ್ಟು ಅದ್ಭುತವಾಗಿ ಕಾಣಿಸ್ತೈತಿ ದೇವಸ್ಥಾನ ಅಂದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತೈತಿ, ತುಂಬ ಚೆನ್ನಾಗಿದೆ. ನನಗನ್ಕಿ ಭಾಳ ಖುಷಿ ಆಯ್ತು. ಬಟ್ ರೌಂಡ್ ಎಲ್ಲ ಬೆಟ್ಟ ಐತಿ, ಬ್ರಹ್ಮಗಿರಿ ನೀಲಗಿರಿ ಅಂತ ಬೆಟ್ಟಗಳೆಲ್ಲ ಅದಾವಲ್ಲೇ. ಆ ಬೆಟ್ಟಗಳ ಮಧ್ಯೆ ಇರೋಂಥ ದೇವಸ್ಥಾನ ಇದೆ. ಈಗ ನಾನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಆ ಕೊಳದ ಹತ್ರ ನಿಮ್ಮನ್ನ. ನೋಡಿ ಫ್ರೆಂಡ್ಸ್, ದೇವಸ್ಥಾನ ತುಂಬ ಜನ ಬಂದಿರ್ತಾರೆ ಅಲ್ಲೆಲ್ಲ. ನೋಡಿ ಇವಾಗ ನಾನು ಹೋಗ್ತಾ ಇದ್ದೀನಿ, ಆ ಕೊಳದ ಹತ್ರ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಅಲ್ಲಿ ಸ್ನಾನ ಅನ್ಕೆ ಮಾಡಲಿಲ್ಲ, ಯಾಕಂದ್ರೆ ನಾವು ಬೆಳಿಗ್ಗೆ ರೂಮಲ್ಲೇ ಮಾಡ್ಕೊಂಬಂದಿದ್ವಿ. ನೋಡ್ರಿ ಜ್ಯೋತಿರ್ಲಿಂಗ ಕಾಣಿಸ್ತೈತಲ್ಲ, ಸ್ಕ್ರೀನ್ ಒಳಗಡೆ ತೋರಿಸ್ತಾ ಇರ್ತಾರ. ಆ ಹೊರಗಡೆಯಿಂದ ನಾವು ನೋಡ್ಬೋದು, ನಾವು ಏನು ತೊಂದರೆ ಇಲ್ಲ. ಅದ್ರ ಒಳಗಡೆ ನಾವು ಹೋಗಿ ಮುಟ್ಟಕ್ಕೆಲ್ಲ ಕೊಡ್ತಾರ. ಮಹಾರಾಷ್ಟ್ರದಾಗ ಪ್ರತಿಯೊಂದು ದೇವಸ್ಥಾನಕ್ಕೆ ನೀವು ಹೋಗ್ಬಿಟ್ರೆ ಲಿಂಗನ ಮುಟ್ಟಿ ನೀವು ಆ ದೇವರ ಆಶೀರ್ವಾದ ಪಡಿಬೋದು. ಆ ಥರ ಒಂದು ಫೆಸಿಲಿಟಿ ಭಾಳ ಇಷ್ಟ ಆಯ್ತು ನನಗೆ. ಅಲ್ಲೆಲ್ಲ ದೇವ್ರೊಳಗೆ ಮುಟ್ಟಕ್ಕೆ ಕೊಡ್ತಾರೆ, ಬಟ್ ಫೋಟೋ ಹೊಡ್ಯಾಕ ಒಂದು ವಿಡಿಯೋ ಮಾಡೋಕೆ ಒಂದು ಕೊಡಲ್ಲ ಅವ್ರು. ಬಟ್ ದೇವ್ರನ್ನೆಲ್ಲ ಮುಟ್ಟಿ ನಾವು ಆಶೀರ್ವಾದ ತೊಗೋಬೋದು, ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಇದೇ ಕೊಳ, ಇಲ್ಲೆಲ್ಲರೂ ಸ್ನಾನ ಮಾಡ್ಕೋತಾರ. ಮತ್ತು ಲಿಂಗದ ಮೇಲೆಲ್ಲ ನೀರು ಹಾಕಿ ಪೂಜೆ ಮಾಡ್ಬೋದು ನಾವು. ಅಲ್ಲೇ ಭಟ್ರಿರ್ತಾರ, ನಮ್ದೇನೋ ಪೂಜೆ ಮಾಡಿಸಿದ್ರೆ ಮಾಡಿಸ್ಬೋದು. ನೋಡ್ರಿ ಅಲ್ಲೆಲ್ಲ ತುಂಬ ಜನ ಸ್ನಾನ ಮಾಡ್ತಾಯಿದ್ರು. ಆ ತಲೆ ಬೋಳು ಕೊಡ್ತಾರೆ, ಅಲ್ಲೇ ತಲೆ ಬೋಳು ಕೊಡ್ಬೋದು ನೀವು. ಹರಕೆ ಹೊತ್ಕೊಂಡಾರ ಸುಮಾರೆಲ್ಲ ಅಲ್ಲೆಷ್ಟು ಹರಕೆ ಎಲ್ಲ ತೀರಿಸ್ಬೋದು ಇದೇ ಜಾಗ ಅದ ನೋಡ್ರಿ. ತಲೆ ಬೋಳು ಕೊಟ್ಟೆಲ್ಲ ಸ್ನಾನ ಎಲ್ಲ ಮಾಡ್ಕೊತಾ ಇದಾರೆ. ನೋಡ್ರಿ ಇಲ್ಲಿ ಖಾಲಿ ಬಾಟ್ಲ್ ಐತಲ್ಲ, ನಾವೊಂದು ಬಾಟ್ಲ್ ತೊಗೊಂಡೆ, ಹೋಗ್ಬಿಟ್ಟು ತೀರ್ಥ ತೊಗೊಂಡೆ. ತೀರ್ಥ ತೊಗೊಂಡು ಸುಮಾರು ಜನಕ್ಕೆಲ್ಲ ಒಯ್ದು ಕೊಟ್ರೆ ಆಯ್ತಂತ. ನಮಗೊಂದು ಸ್ವಲ್ಪ ಪುಣ್ಯ ಬರಲಿ, ಅವ್ರಿಗೆ ಒಂದು ಸ್ವಲ್ಪ ಒಳ್ಳೇದಾಗಲಿ ಅಂಥೇಳಿ ಅಷ್ಟ, ಮತ್ತೇನಿಲ್ಲ. ಈಗ ತೀರ್ಥ ತೊಗೊಳಕ್ಕೆ ಹೋಗೊಂಬರ್ರಿ, ಕೆಳಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಈ ಮರಕ್ಕೆ ಆಲದ ಮರಕ್ಕೆ ಎಲ್ಲರೂ ರೌಂಡ್ ಆಗ್ತಾ ಇದಾರೆ, ಹರಕೆ ಕಟ್ಕೊಂಡವ್ರೆಲ್ಲ. ನಂಗನ್ಕೆ ಭಾಳ ಖುಷಿ ಆಯ್ತು. ಬಟ್ ರಾತ್ರಿ ಬಂದು ಇಲ್ಲ ಲೇಟಾಗಿ ಬಂತ್ವಲ್ಲ, ಊಟನೂ ಮಾಡಿದ್ದಿಲ್ಲ ನಾವು. ನಮ್ಗೆ ಹೊಟ್ಟೆನೂ ಭಾಳ ಹಸ್ತಿತ್ತು. ಬಟ್ ಆದರೆ ದೇವ್ರಿಗೋಸ್ಕರ ಏನೂ ಮಾಡೋಕ್ಕಾಗಲ್ಲ. ಇವಾಗ ಹೋಗಿ ನಾಷ್ಟ ಮಾಡ್ಕೊತೇವೆ. ನೋಡ್ರಿ ಈಗ ನಾನು ಹೋಗ್ತಾ ಇದ್ದೀನಿ, ರೂಮ್ ಕಡೆ ಹೋಗ್ತಾ ಇದ್ದೀನಿ ಈಗ. ಬರ್ರಿ ಹೋಗೋಣಂತ. ಈಗ ನೋಡ್ರಿ ಫ್ರೆಂಡ್ಸ್, ನಂದು ರೂಮ್ ಇದು ಬಂತು. ಈ ರೂಮಿಗೆ ಬಂದುಬಿಟ್ಟೆ ಎರಡು ಸಾವಿರ ರೂಪಾಯಿ. ಎರಡು ಸಾವಿರ ರೂಪಾಯಿ ಚಲೋ ಅಷ್ಟೇನು ಚೆನ್ನಾಗಿದ್ದಿದ್ದಿಲ್ಲ, but okay okay no problem. ನಾವು ಲೇಟಾಗಿ ಹೋದ್ರೆ ನಮ್ಗೆ ಸಿಗೋದು ಎಂಥ ಸಿಗ್ತೈತೆ ಅಂಥದ್ದು ಅಡ್ಜಸ್ಟ್ ಮಾಡ್ಕೋಬೇಕಾಗ್ತೈತಿ. ನಮ್ಗೆ ಇಲ್ಲೇ ಆನ್ಲೈನ್ ಬುಕ್ಕಿಂಗಲ್ಲಿ ಸಿಗಲಿಲ್ಲ ರೂಮ್, ಅದಕ್ಕೋಸ್ಕರ ನೋಡ್ರಿ ಈಗ ರೂಮ್ ಚಾವಿ ಹಾಕೊಂಡ್ಬಿಟ್ಟೆ. ಹೋಗೋಣ. ನಾಷ್ಟ ಎಲ್ಲ ಮಾಡ್ಕೊಂಡು ಬಂದಿದ್ದೆ ನಾನು, ಮಾಡ್ಕೊಂಬಂದೆ ಇದೇ ರೂಮ್. ನೋಡ್ರಿ ಅಷ್ಟೊಂದೇನು ಓಕೆ ಓಕೆ ಇತ್ತು. ಮುಂದ್ಗಡೆನ ಅವರು ಚಾ ಮಾರ್ತಾಯಿದ್ರು, ಅಜ್ಜಾರ್ದ ಇದು ಹೋಟೆಲ್. ಚಾ ಮಾತ್ರ ಸಖತ್ತಾಗಿರ್ತೈತಿ ಅಲ್ಲಿ ಹಾಲಿಂದ, ವೆರಿ ಫೇಮಸ್. ನಾ ಹೋದಾಗ ಮಿಸ್ ಮಾಡಬೇಡ್ರಿ, ಅದನ್ನೆಲ್ಲರೂ ಕುಡ್ದೇ ಕುಡ್ರಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ದೇವಸ್ಥಾನ ಕಡೆ, ಆ ಕಡೆ ದೇವಸ್ಥಾನ ಇದೆಲ್ಲ, ಆ ಕಡೆ ಹೋಗ್ತಾ ಇದ್ದೇನೆ ನಾನು. ಸ್ವಲ್ಪ ಐಟಮ್ ತೊಗೊಂಡ್ರಾತ ಅಂಥೇಳಿ. ನನಗೆ ಅಲ್ಲೇ ಕೋಳಿ ಹಣ್ಣು ಮಾಡ್ತಾಯಿದ್ರು. ಕೋಳಿ ಹಣ್ಣು ಅಂದ್ರೆ ನಂಗೆ ಭಾಳ ಫೇವ್ರೇಟ್, ಅದಕ್ಕೋಸ್ಕರ ನಾನು ಒಂದು ಹತ್ತು ರೂಪಾಯಿ ತೊಗೊಂಡೆ.
ಆಮೇಲೆ ನೀರ್ಲಹಣ್ಣು ಬಂದಿತ್ತು. ನೀರ್ಲಹಣ್ಣು ಒಂದು ಹತ್ತು ರೂಪಾಯಿ ತೊಗೊಂಡೆ ತಿನ್ನುವ ಅಂತೇಳಿ.
दहा रुपये.
ಅಲ್ಲೆಲ್ಲ ಕೋಳಿ ಹಣ್ಣು ಭಾಳ ಸಿಗ್ತೈತೆ ಬೆಟ್ಟ ಗುಡ್ಡದಲ್ಲಿ, ಸಿಕ್ಕಾಪಟ್ಟೆ ಸಿಗ್ತೈತೆ.
हाँ बस, हाँ वो
ಇವೆಲ್ಲ ಫ್ರೀ ಹರ್ಕೊಂಬರ್ತಾರೆ. ಬಟ್ ಇಲ್ಲಿ ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿಗೆಲ್ಲ ಮಾರ್ತಾರೆ ಅವರು. ಬಟ್ ನಾ ಹತ್ತು ರೂಪಾಯಿ ಅಷ್ಟು ತೊಗೊಂಡೆ ಸಾಕಂತೇಳಿ. ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಕೋಳಿ ಹಣ್ಣು ಸುಮಾರು ವರ್ಷ ಆಗಿತ್ತು ತಿಂದಿದ್ದಿಲ್ಲ. ಮೊದಲು ಸಣ್ಣದಿದ್ದಾಗೆಲ್ಲ ತಿಂತಿದ್ವಿ, ಕಾಡಿಗೆ ಅಲ್ಲಿ ಇಲ್ಲಿ ಹೋಗಿ ಹರ್ಕೊಂಬರ್ತಿದ್ವಿ. ಈಗ ಎಲ್ಲಿ ದೊಡ್ಡರಾದ್ಮೇಲೆ ಇಲ್ಲಿ ಹೋಗಲ್ಲ. ನೋಡ್ರಿ, ಮಾವಿನ ಹಣ್ಣು ಇತ್ತು. ಮಾವಿನ ಹಣ್ಣೆಲ್ಲ ಡಜನಿಗೆ ಸಿಕ್ಕಾಪಟ್ಟೆ ಹೇಳಿದ್ರೆ. ಮತ್ತು ಇನ್ನೊಂದು ಸಣ್ಣ ಮಾವಿನ ಹಣ್ಣು ಬರ್ತೈತೆ ಫ್ರೆಂಡ್ಸ, ಅದು ನಾನು ಹತ್ತು ರೂಪಾಯಿಗೆ ಅವ್ರು ಹತ್ತು ಕೊಟ್ಟರು. ಸಖತ್ತಾಗಿತ್ತು ಆ ಹಣ್ಣು ಮಾತ್ರ. ಜೀರಿಗೆ ಮಾವಿನ ಹಣ್ಣು ಅಂತ ಹೇಳ್ತಾರಲ್ಲ, ಆ ಥರ ಇತ್ತು, ಸೂಪರ್ ಆಗಿತ್ತು. ಇಲ್ಲಿ ಹಣ್ಣಿಗೆಲ್ಲ ಏನು ಕಮ್ಮಿ ಇಲ್ಲ, ಬೇಜಾನ್ ಮಾರ್ತಾರ ಹಳ್ಳಿ ಕಡೆಯಿಂದ ಬಂದ್ಬಿಟ್ಟು. ನೋಡ್ರಿ, ಈ ಹಣ್ಣಿಗೆ ಸ್ವಲ್ಪ ರೇಟ್ ಹೇಳಿದ್ರು ಅವ್ರು. ಬಟ್ ಇನ್ನೊಂದು ಬೇರೆ ಹಣ್ಣು ತೊಗೊಂಡಿದ್ದೆ ನಾನು, ಆ ಹಣ್ಣಿಗೆ ಸ್ವಲ್ಪ ಕಡಿಮೆ ಇತ್ತು ರೇಟ್. ಅವರೆಲ್ಲ ತೊಗೊಂಡೆ, ತಿಂತಾ ತಿಂತಾನೂ ಹೋದೆ ಸ್ವಲ್ಪ ಅದು ಇದು ತೊಗೊಳೋಣ ಅಂಥೇಳಿ. ನಾವು ರುದ್ರಾಕ್ಷಿ ಬೇಕಾಗಿತ್ತು ನಮ್ಗೆ. ರುದ್ರಾಕ್ಷಿ ನೋಡ್ರಿ ನೂರು ರೂಪಾಯಿಗೆ ಮೂರು ಅಂದ್ರೆ, ಬಟ್ ನಾನು ನೂರು ರೂಪಾಯಿಗೆ ನಾಲ್ಕು ಮಾಡಿ ತೊಗೊಂಡೆ. ನೂರು ರೂಪಾಯಿಗೆ ಎರಡು ಅಂದಿದ್ರೆ ನಾನು ನೂರು ರೂಪಾಯಿಗೆ ಮೂರು ತೊಗೊಂಡೆ, ಸಾರಿ. ಇದು ಒರಿಜಿನಲ್ ರುದ್ರಾಕ್ಷಿ ಅಂದ್ರೆ ಕಾಯಿ ಇದೆ, ರುದ್ರಾಕ್ಷಿ ಇದೆ. ಇದನ್ನು ಅವರು ಉಜ್ಜಿಬಿಟ್ಟು ಕೊಡ್ತಾರೆ ನಮ್ಗೆ ರುದ್ರಾಕ್ಷಿ ತೆಗೆದು. ಅಂದ್ರೆ ಎರಡು ಮುಖ ಮೂರು ಮುಖ ಎಲ್ಲ ಈ ಥರ ಇರ್ತೈತೆ, ಸಿಗ್ತೈತೆ ಅದು. ಇಲ್ಲೇ ನೋಡ್ರಿ ಫ್ರೆಂಡ್ಸ್, ಐಟಮ್ ಹೆಂಗಿದೆ ಅಂಥೇಳಿ. ಇದು ಹುಲಿ ಉಗುರು ಅಂತ, ನನಗೇನು ಹುಲಿ ಉಗುರು ಥರ ಕಾಣಲಿಲ್ಲ ಇದು. ಎಲ್ಲ ಉಜ್ಜಿ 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 ಇಟ್ಟಿದ್ರು ಅದನ್ನ. ಇದು ಕಸ್ತೂರಿ, ಕಸ್ತೂರಿ ಅಂದ್ರೆ ಏನ್ರಿ, ಏನದು ಕಸ್ತೂರಿ ಅಂತಾರ, ಜಿಂಕೆ ಥರ ಕಸ್ತೂರಿ ಜಿಂಕೆ ಏನ ಅಂತ ಹೇಳ್ತಾರಲ್ಲ, ಅದ್ರದ್ದು ಅದು ಅಂತ. ಅದಕ್ಕೆ ಸಾವಿರ ರೂಪಾಯಿ ಅಂದರೆ ಅದೆಲ್ಲ ಯಾರಿಗೆ ಬೇಕು, ತೊಗೊಂಡು ಏನು ಮಾಡ್ಬೇಕಂತ ಹೇಳಿ. ಈ ರುದ್ರಾಕ್ಷಿ ಐತಲ್ಲ ಗಿಡದೊಳಗೆಲ್ಲ ಪೇಕ್ ಇದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಆದ್ರೆ ಹುಲಿ ಉಗುರು ಮಾತ್ರ ನನಗೇನದು ಬೆಕ್ಕಿಂದ ಉಗುರು ಕಂಡಂಗೆ ಆಗಿತ್ತು. ಒರಿಜಿನಲ್ ಅನ್ಕೆ ಅಲ್ಲ ಅದು. ದಯವಿಟ್ಟು ಯಾರು ಆಸೆ ಬಿದ್ದು ತೊಗೊಂಡು ಮೋಸ ಹೋಗಕ್ಕೆ ಹೋಗ್ಬೇಡ್ರಿ. ಹುಲಿ ಉಗುರೆಲ್ಲ ಅಷ್ಟು ಹೊರಗಡೆ ಎಲ್ಲ ಮಾರಕ್ಕೆ ಕೊಡಂಗಿಲ್ಲ. ಬಟ್ ಅದು ರಿಯಾಲಿಟಿ ಅಲ್ಲ, ಎಲ್ಲ ಯಾವ ಪ್ರಾಣಿದೈತೆ ಗೊತ್ತಿಲ್ಲ. ಶೇಪ್ ಮಾತ್ರ ಹುಲಿ ಥರ ಮಾಡಿಟ್ಟಾರ ಅವ್ರು. ನೋಡ್ರಿ, ಎಲ್ಲ ಇಲ್ಲಿ ಐಟಮ್ ಎಲ್ಲ ಸಿಗ್ತೈತೆ ನೋಡ್ರಿ. ಸಣ್ಣ ತೆಂಗಿನಕಾಯಿ, ಸಣ್ಣ ತೆಂಗಿನಕಾಯಿ ಇದೆ. ಇದನ್ನ ತೊಗೋಬೇಕಾಗಿತ್ತು, ಬಟ್ ತೊಗೊಳಕ್ಕೆ ಹಾಲಿಲ್ಲ, ನೆನಪು ಆಮೇಲೆ ತೊಗೊಂಡ್ರೆ ಆಯ್ತು ಅಂದೆ, ನೆನಪಾಗ್ಲಿಲ್ಲ ಅದು. ನೋಡ್ರಿ ಹೆಂಗೈತೆ ಅಂತ ಹೇಳಿ ಇದೆಲ್ಲ ಐಟಮ್. ಹಿರಣ್ಯ ಕಸ್ತೂರಿನ ಏನೋ ಹೇಳ್ತಾರಲ್ಲ, ಜಿಂಕೆ ಥರ ಇರ್ತೈತಲ್ಲ ಅದ್ರದ್ದು. ಇದೇನು ಮಾಡ್ತಾರೋ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಇವೆಲ್ಲ ಬರೇ ಪ್ರಾಣಿದಿದೆ ಐಟಮ್ಸ್. ಹುಲಿ ಉಗುರು ಅಂತ ಡೌಟ್ ಐತೆ ಸ್ವಲ್ಪ, ಹುಲಿ ಉಗುರು ಅಲ್ಲ ಅನ್ಕೋತೇನೆ ನಾನಿದು. ಇಷ್ಟು ಸಣ್ಣ ಇರಂಗಿಲ್ಲ ಹುಲಿ ಉಗುರು. ನೋಡ್ರಿ, ಸುಮಾರು ಐಟಮ್ ಎಲ್ಲ ಇತ್ತಿಲ್ಲ ನೋಡ್ರಿ. ಹಳೇ ಕಾಲದ ನಾಣ್ಯ ಎಲ್ಲ ಇಟ್ಟಾರ ನೋಡಿ ಫ್ರೆಂಡ್ಸ್.
ಎಲ್ಲ ಏನು ಬೇಡಾಗಿದ್ದ. ನಾನು ಒಂದು ರುದ್ರಾಕ್ಷಿ ತೊಗೊಂಡೆ ಅಷ್ಟೇ, ಒಂದು ಸ್ವಲ್ಪ ಒಂದು ಎರಡು ಮೂರು ಐಟಮ್ ತೊಗೊಂಡೆ ನಾನು. ನೋಡಿ ಫ್ರೆಂಡ್ಸ್, ಇದೇ ಹಾಲಿಂದ ಮಾಡಿರುವಂಥ ಮಲಾಯಿ ಚಾಯ್ ಸೂಪರ್ ಆಗಿರ್ತೈತೆ. ಒಂದು ಗ್ಲಾಸಿಗೆ ಇಪ್ಪತ್ತು ರೂಪಾಯಿ ಇರ್ತೈತಿ, ಭಾಳ ಟೇಸ್ಟ್ ಇರ್ತೈತಿ. ಹೋದಾಗ ಮಾತ್ರ ಮಿಸ್ ಮಾಡಬೇಡ್ರಿ, ಒಂದು ಸರಿ ಕುಡಿದ್ರೆ ಪದೇ ಪದೇ ಕುಡ್ತೀರಾ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಹಾಲು ಯಾವತ್ತೂ ನೀರಾಗಿ ಕೊಡಲ್ಲ ಅವ್ರು, ಭಾಳ ವೆರೈಟಿ ಹಾಲು ಕೊಡ್ತಾರೆ, ಅದಕ್ಕಾಗಿ ಫೇಮಸ್ ಅವರೆಲ್ಲ. ನಮ್ಮ ಕರ್ನಾಟಕದ ಥರ ಒಂದು ಗ್ಲಾಸಿಗೆ ಒಂದು ಚರಿಗೆ ನೀರು ಹಾಕಲ್ಲ ಅವರು. ಅಷ್ಟಕ್ಕಾಗಿ ಅವ್ರದ್ದು ಹೋಟೆಲ್ ಒಳಗೆ ಚಹಾ ಕುಡಿದ್ರೂ ಅಷ್ಟೊಂದು ತಂಪಾಕೈತೆ. ಅಷ್ಟು ಚಾಕ್ ಮಾತ್ರ ಮಹಾರಾಷ್ಟ್ರ ಹೇಳಿ ಮಾಡಿಸಿರುವಂಥ ಮಹಾರಾಷ್ಟ್ರ. ನನಗೆ ಚಹಾ ಭಾಳ ಇಷ್ಟ ಆಕೈತೆ ಅಲ್ಲಿದೆ. ನೋಡಿರಿ ಫ್ರೆಂಡ್ಸ್, ಇವಾಗ ಅಲ್ಲಿಂದ ಬಂದ್ವಿ. ಬಂದ್ಬಿಟ್ಟು ನಾನು ಒಂದು ನೋಡಿರಿ ಟೋಪಿ ತೊಗೊಂಡೆ, ಒಂದು ಶರ್ಟ್. ಶರ್ಟಿಗೆ ಜಸ್ಟ್ ನಾನು ನೂರು ರೂಪಾಯಿ ಕೊಟ್ಟೀನಿ, ಟೋಪಿಗೆ ಐವತ್ತು ರೂಪಾಯಿ ಕೊಟ್ಟೀನಿ. ನೋಡಿರಿ, ಬ್ರಹ್ಮಗಿರಿ ನೀಲಗಿರಿ ಬೆಟ್ಟ ಎಲ್ಲ ಇಲ್ಲಿಂದ ಕಾಣಿಸ್ತಾವೆ. ಮತ್ತು ಇಲ್ಲೆಲ್ಲ ಪಾರ್ಕಿಂಗ್ ಜಾಗ ಐತೆ ನೋಡಿರಿ. ಬೆಟ್ಟಗಳ ಮಧ್ಯೆ ಇರೋದು ತ್ರ್ಯಂಬಕೇಶ್ವರ ದೇವಸ್ಥಾನ. ಒಂದು ಜ್ಯೋತಿರ್ಲಿಂಗ ಈಗ ದರ್ಶನ ಮಾಡಿದ್ದ ಆಯ್ತು. ಓಕೆ ಫ್ರೆಂಡ್ಸ್, ಇಲ್ಲಿಂದ ಎಲ್ಲ ದರ್ಶನ ಮುಗೀತ. ರೂಮ್ಗೆ ಹೋಗ್ಬಿಟ್ಟು ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಈಗ ಬಸ್ ಸ್ಟ್ಯಾಂಡ್ಗೆ ಹೋದ್ವಿ ನಾವು. ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡ್ ಬಾಜುನೇ ಇತ್ತಲ್ಲ ರೂಮ್, ಅಲ್ಲಿಂದ ನಾವು ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ಕೊಂಡು ಹೋದ್ವಿ. ಹೋಗಿ ನಾಸಿಕ್ ಟಕ್ಕರ್ ಬಸ್ ಸ್ಟ್ಯಾಂಡಿಗೆ ಹೋಗಿ ಇಳ್ಕೊಂಡ್ವಿ. ಇಳ್ಕೊಂಡ್ಬಿಟ್ಟು ಅಲ್ಲೊಬ್ರು ಆಟೋದವ್ರು ಪರಿಚಯ ಇದ್ರೆ ಅವ್ರಿಗೆ ಫೋನ್ ಮಾಡಿದ್ವಿ, ಬ ಬರ್ತೇವೆ ಅಂತಿದ್ರು. ಅದಕ್ಕೆ ಅವರು ಬಂದ ಮೇಲೆ ನಾಸಿಕೆಲ್ಲ ತಿರುಗಾಡ್ಬಿಟ್ಟು ನಾಳೆ ನಿಮ್ಗೆ ಸಿಗ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ okay friends, bye, love you, take care friends.